ನಮಸ್ಕಾರ, ನನ್ನ ಹೆಸರು ಶ್ರೀಹನ್ ಅಂತ. ಈ ಚಿತ್ರದಲ್ಲಿ ನಾಯಕ ಆಗಿ ಪಾತ್ರ ಅಭಿನಯಿಸಿದ್ದೇನೆ. ಈ ಚಿತ್ರದಲ್ಲಿ ವಿಶೇಷತೆ ಅಂತ ಏನೂ ಇಲ್ಲ, ಒಂದು ಸರಳವಾದ ಕತೆ, ಅದನ್ನು ತುಂಬ ಸುಂದರವಾಗಿ ತೋರಿಸಿರೋದು ನಮ್ಮ ಡೈರೆಕ್ಟ್ರು. ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮುಂದೆ ಕಳಿಸಿ ಈ ಸಿನಿಮಾ ಕಂಪ್ಲೀಟ್ ಆಗೋಕ್ಕೆ ಕಾರಣ ಆಗಿರುವಂಥದ್ದು ಪ್ರೊಡ್ಯೂಸರ್ಸ್ ಆದ ಪ್ರಸಾದ್ ಕುಮಾರ್ ನಾಯಕ್ ಅವರು ಹಾಗೂ ಪ್ರಸಾದ್ ಈರ್ಲಾ ಅವರು. ಸೊ ಇದನ್ನ ನಿಮ್ಮ ಮುಂದೆ ತರಲಿಕ್ಕೆ ಎಡಿಟ್ ಮಾಡಿ ಅದನ್ನ ಏನಿದೆ ಪ್ರೊಸೆಸಿಂಗ್ ಎಲ್ಲ ಮುಗಿಸ್ಕೊಟ್ಟಿರೋದು ನಮ್ಮ ಸತೀಶ್ ಎರ್ಲಾ ಅವರು. ಸೊ ಕಂಪ್ಲೀಟಾಗಿ ಇದೊಂದು ಟೀಮ್ ವರ್ಕು, ಒಂದು ಸಣ್ಣ ಪ್ರಯತ್ನ, ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you. So character ಅಂತ ಅಂದರೆ ಇದರಲ್ಲಿ ಒಬ್ಬ ಡೆಲಿವರಿ ಬಾಯ್ ಅಂತ ಅಲ್ಲ, ಅವನು ಡೆಲಿವರಿ ಬಾಯ್ ಆಗೋದಕ್ಕೆ ಅದ್ರ ಹಿಂದೆ ಒಂದು ಸಣ್ಣ ಕತೆ ಇದೆ, ಅದರಿಂದಾಗಿ ಅವನು ಡೆಲಿವರಿ ಬಾಯ್ ಆಗಿರ್ತಾನೆ. ಕಂಪ್ಲೀಟ್ ಅವನು ಡೆಲಿವರಿ ಬಾಯ್ ಆಗಿರೋದು ಏನಕ್ಕೆ ಅನ್ನೋದೇ ಕಂಪ್ಲೀಟ್ ಕತೆ. ಸೊ ಅವನ ಫ್ಯಾಮಿಲಿಲಿ ಒಂದು ಪ್ರಾಬ್ಲಮ್ ಇರುತ್ತೆ, ಆ ಪ್ರಾಬ್ಲಮ್ ಇಂದ ಅವನು ಹೊರಗಡೆ ಬಂದು ಡೆಲಿವರಿ ಬಾಯ್ ಆಗಿರ್ತಾನೆ. ಆದರೆ ಅವನು ಒಬ್ಬ ಬಿಸ್ನೆಸ್ ಮ್ಯಾನ್ ಮಗ ಆಗಿರ್ತಾನೆ ಮೊದಲು. ಸೊ ತುಂಬ ರಿಚ್ ಆಗಿರ್ತಾನೆ, ಬಟ್ ಅವನು ಡೆಲಿವರಿ ಬಾಯ್ ಆಗಿದ್ದಾನೆ ಅಂತಂದ್ರೆ ಅದಕ್ಕೆ ಕಾರಣ ಏನು ಅನ್ನೋದನ್ನೇ ಕತೆ ಕಂಪ್ಲೀಟ್ ಆಗಿ ಮುಂದಕ್ಕೆ ಹೋಗುತ್ತೆ. ಅದರಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಕಾಮಿಡಿ ಅಂತ ಬಂದ್ರು ಅಂದ್ರೆ ನಮ್ಮ ಅರವಿಂದ್ ಸರ್ ಅವರೇ. ಸೊ ಅವ್ರ ಸಿನಿಮಾದಲ್ಲಿ ಅಂತಲೇ ಅಲ್ಲ, ಸೆಟ್ಟಲ್ಲಿ ಕೂಡ ಅಷ್ಟೇ, ಅವರು ಎಲ್ಲೂ ನಮ್ಮನ್ನ ಒಂದು ಸೆಕೆಂಡ್ ಬೇಜಾರಾಗಕ್ಕೆ ಬಿಟ್ಟಿರ್ಲಿಲ್ಲ ಅವರು. ಸೊ ಯಾರೇ ಎಲ್ಲೇ ಸುಮ್ಮನೆ ಕೂತಿದ್ದಾರೆ ಅಂದ್ರೆ ಅವ್ರನ್ನ ಬಿಡ್ತಿರ್ಲಿಲ್ಲ, ಹೋಗಿ ಕರ್ಕೊಂಬಂದು ಅಲ್ಲಿ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಇಡೀ ಸಿನಿಮಾ ಕಂಪ್ಲೀಟ್ ಆಗೋವರೆಗೂ ಶೂಟ್ ಅಂತ ಏನಿತ್ತು ನಾವು ಅದನ್ನ ಶೂಟ್ ಅಂತ ಏನು ಮಾಡಿಲ್ಲ. ಸೊ ಕಂಪ್ಲೀಟ್ ಕ್ರೆಡಿಟ್ ಅಲ್ಲಿ ಪಿಕ್ನಿಕ್ ತರ ಇತ್ತು ಅಂದ್ರೆ ಅದಕ್ಕೆ ಕಾರಣನೇ ಅರವಿಂದ್ ಸರ್. ಇನ್ನ ಶೈಲಶ್ರೀ ಅವರು ನಿಮ್ಗೆ ಆಲ್ರೆಡಿ ಪರಿಚಯ ಇದ್ದಾರೆ. ಅದು ಬಿಟ್ಟು ದಿವ್ಯಾ ಅನ್ನೋದೊಂದು ಕ್ಯಾರೆಕ್ಟರ್ ಇದೆ. ಸೊ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ, ಒಬ್ಬ ಹುಡುಗ ರಿಚ್ ಆಗಿದ್ದವನು ಒಬ್ಬ ಡೆಲಿವರಿ ಬಾಯ್ ಆದ್ಮೇಲೆ ಏನಾಗುತ್ತೆ ಅನ್ನೋದೇ ಕತೆ. Thank you.
ದೃಶ್ಯ ಮಾಧ್ಯಮದವರಿಗೂ ಪತ್ರಿಕಾ ಮಾಧ್ಯಮದವರಿಗೂ ತಲೆಬಾಗ್ತಾ ಇದ್ದೇನೆ. ಯಾವ ಒಂದು ಚಿತ್ರ ಆಗಬೇಕು ಅಂತಾದರೂ ಪ್ರೊಡ್ಯೂಸರ್ ಅಗತ್ಯ. ಹಾಗಾಗಿ ಪ್ರೊಡ್ಯೂಸರ್ ಅವರಿಗೂ ತಲೆಬಾಗುತ್ತಾ ಅದರ ಜೊತೆಯಲ್ಲಿ ಕೋ ಪ್ರೊಡ್ಯೂಸರ್ಸ್ಗಳಿದ್ದಾರೆ, ಅವರಿಗೂ ಕೂಡ ತಲೆಬಾಗ್ತಾ ಇದ್ದೇನೆ. ಈ ಚಿತ್ರ ತುಂಬ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಣ ಆಗಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಮಣಿ ಕಾರ್ತಿಕೇಯನ್ರವರಿಗೆ ತುಂಬ ಒಂದು ಚಾಲೆಂಜ್ ಆಗಿತ್ತು ಈ ಚಿತ್ರವನ್ನ ಒಳ್ಳೆ ರೀತಿಯಲ್ಲಿ ತೋರಿಸ್ಬೇಕು ಅಂತ. ಅದಕ್ಕೆ ತಕ್ಕ ಸೆಟ್ಟಲ್ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ದುಡಿಸಿದ್ದಾರೆ ಅಂತ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಾವು ಮಂಗಳೂರಿನ ಕಲಾವಿದರಾಗಿರ್ಬೋದು, ಆದರೂ ಅವರ ಜೊತೆಯಲ್ಲಿ ನಮಗೊಂದು ಅವಕಾಶವನ್ನು ಕೊಟ್ಟು ಚಿತ್ರದುದ್ದಕ್ಕೂ ನಮ್ಮ ಪಾತ್ರ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ, ನಮ್ಮನ್ನು ದುಡಿಸಿದ್ದಾರೆ.
ನನ್ನ ಪಾತ್ರದ ಬಗ್ಗೆ ಹೇಳೋದು ಅಂತಾದರೆ, ಹೀರೋ ಜೊತೆ ನಾನು ಯಾವಾಗಲೂ ಇರ್ತೇನೆ. ಆ ಪಾತ್ರ ಅವರು ಹೇಗೆ ಹೇಳಿದರು ಡೆಲಿವರಿ ಬಾಯ್ ಅಂತ, ನಾನು ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇರ್ತೇನೆ. ಹಾಗಾಗಿ ನಮ್ಮ ಇವರು ಏನು ರ್ಯಾಶ್ ಆಗ್ತಾರೆ, ನಮ್ದಲ್ಲಿ ಕಾಮಿಡಿ ಬರುತ್ತೆ. ಹಾಗಾಗಿ ಎಲ್ರಿಗೂ ಬೇಕಾದ್ದು ಎಷ್ಟು ಸೀರಿಯಸ್ನೆಸ್ ಬೇಕೋ ಅಷ್ಟೇ ಹಾಸ್ಯ ಕೂಡ ಬೇಕೇ ಬೇಕು. ಇಲ್ಲ ಅಂತಾದರೆ ಚಿತ್ರ ಮುಂದಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಚಿತ್ರದಲ್ಲಿ ನನಗೆ ಒಳ್ಳೆ ಪಾತ್ರವನ್ನು ಕೊಟ್ಟು ನನ್ನನ್ನು ತೋರಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಪ್ರತಿಯೊಬ್ಬರ ಸಪೋರ್ಟ್ ಇದ್ರೆ ಮಾತ್ರ ಚಿತ್ರ ಒಳ್ಳೆ ರೀತಿಯಲ್ಲಿ ಕಾಣುವುದಕ್ಕೆ ಸಾಧ್ಯ. ಹಾಗಾಗಿ ಈ ಚಿತ್ರಕ್ಕೆ ಪ್ರತಿಯೊಬ್ಬರು ನೋಡಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಅಯ್ಯೋ, ಸರ್ನ ಜೋಕ್ಸ್ ನಡೀತಾನೆ ಇದೆ. ಬಂದಿರುವ ಎಲ್ರಿಗೂ ನಮಸ್ಕಾರ ಆ್ಯಂಡ್ ವೇದಿಕೆಯಲ್ಲಿರುವ ಎಲ್ರಿಗೂ ನನ್ನ ನಮಸ್ಕಾರ. ತುಂಬ ಚೆನ್ನಾಗಿ ಇಂಟ್ರೊಡಕ್ಷನ್ನ ಮಾಡಿರುವಂತಹ ನಿರೂಪಕಿಯವರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಶೈಲಶ್ರೀ ಮುಲ್ಕಿ. ಆದರೆ ನಮ್ಮ ಈ ಫಿಲ್ಮಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಗಿದ್ದೇನೆ ಅದಕ್ಕಿಂತ ಒಂದು ವಿಭಿನ್ನವಾದ ಪಾತ್ರ ಮಾಡ್ತಾ ಇದ್ದೇನೆ. ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ನ ರೋಲ್, ಧನ್ಯ ಅನ್ನುವಂತಹ ಪಾತ್ರ. ಇದಕ್ಕೆಲ್ಲ ಕಾರಣ ಅರವಿಂದ್ ಬೋಳಾರ್ ಸರ್ ಹೇಳ್ದಾಗೆ ಇನಿಷಿಯಲಿ ಮಣಿ ಎಜೆ ಕಾರ್ತಿಕೇಯನ್ ಸರ್ ಅವರು. He is one of those directors who's very close to my heart. ತುಂಬ ಪ್ರೊಫೆಷ್ನಲಿಸಮ್ ಅನ್ನುವಂಥದ್ದು ಏನಿದೆಯೇ, he is top notch. ಅಷ್ಟು professional and very friendly at the same time. ಆ ಒಂದು ಲೈನನ್ನು ಅವರು ಭಾರಿ ಒಳ್ಳೆ ರೀತಿಯಲ್ಲಿ ಬರೀತಾರೆ. ಅಂದರೆ being friendly as well as being professional. So ತುಂಬಾ ಒಳ್ಳೆ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ. And thank you, sir, for giving me this wonderful opportunity. And ನಮ್ಮ ಹೀರೋ ಸರ್ ಬಗ್ಗೆ ಹೇಳಲೇಬೇಕು. ನಾನು ಅವರ ಒಂದು ಪಾಸ್ಟ್ ಲೈಫಲ್ಲಿ ಬರುವಂತಹ ಹುಡುಗಿ, ಸೊ ಜಾಸ್ತಿ ಹೇಳಕ್ಕಾಗೋದಿಲ್ಲ. ಆದರೂ ನಮಗೆ ಒಂದು ಸಾಂಗ್ ಇದೆ and that is beautifully picturised. And sir ಜೊತೆ ವರ್ಕಿಂಗ್ ವಾಸ್ ಈಕ್ವಲಿ ಗುಡ್. ತುಂಬ ಒಳ್ಳೆ ರೀತಿಯಲ್ಲಿ ಏನೇ ಒಂದು ಆ ಪಾತ್ರ ಕೆಮಿಸ್ಟ್ರಿ ಏನು ಬೇಕು, ಯಾವುದೇ ಒಂದು ರೀತಿಯ ಸಿನಿಮಾಟೋಗ್ರಫಿ ಇರಲಿ, he was very very adjusting and very nice. Thank you so much, sir. And ತುಂಬ ಖುಷಿಯ ದಿನ ಇವತ್ತು, because ನಮ್ಮ ಫಿಲ್ಮ್ ರಿಲೀಸ್ಗೆ ಬಂದು ನಿಂತಿದೆ. ಆ್ಯಂಡ್ ಅದಕ್ಕೆ ಕಾರಣ ಆದಂತಹ producers, thank you so much, Prasad sir. Prasad square actually, so ಒಬ್ರಲ್ಲ ಇಬ್ರು Prasad sir, so the bond is stronger. Feeling so so good. And Manju sir ಬಗ್ಗೆ ಹೇಳಲೇಬೇಕು, the cinematographer. Overall wonderful team. ಅರವಿಂದ್ ಬೋಳಾರ್ sir ಜೊತೆ ಆಬ್ವಿಯಸ್ಲಿ ನಾವು ಮಂಗಳೂರವರು, ಆದರೆ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಸಿಗ್ಲಿಲ್ಲ, because obviously ನನ್ನ ಪಾತ್ರ ಮತ್ತು ಅವ್ರಿಗೂ ಯಾವ ಕನೆಕ್ಷನ್ ಇಲ್ಲ. ಬಟ್ ಅವರು ಒಂದು ಒಳ್ಳೆಯ ಆ ಪಾತ್ರಕ್ಕೆ ಜೀವ ತುಂಬಿ, obviously he's a great actor, ಅವ್ರ ಬಗ್ಗೆ ಮಾತಾಡೋದೇನಿಲ್ಲ. So very excited. Thank you so much. ನೀವೆಲ್ಲರೂ ಬಂದು ಇವತ್ತು ನಿಮ್ಮ ಟೈಮ್ ಕೊಟ್ಟು ನಮ್ಮ ಈ ಒಂದು Trailer Launch ಇರ್ಬೋದು ಅಥವಾ ಪ್ರೆಸ್ ಮೀಟ್ ಇರ್ಬೋದು ಬಂದಿದ್ದೀರಾ. Thank you so much. Have a wonderful rest of the day and ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ಕೆಂಪು ಹಳದಿ ಹಸಿರು ಚಿತ್ರದ ನಿರ್ದೇಶಕ ಮಣಿ ಎಜೆ ಕಾರ್ತಿಕೇಯನ್. ಕನ್ನಡದಲ್ಲಿ ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ. ನಾನು ಆಲ್ರೆಡಿ ತುಳುವಲ್ಲಿ 2023ರಲ್ಲಿ ಒಂದು ಮೂವಿ ಮಾಡಿದ್ದೆ. ಅದು 50 ಡೇಸ್ ರನ್ನಿಂಗ್ ಆಗಿ ಸಕ್ಸಸ್ಫುಲ್ ಆಗಿತ್ತು. ನಮ್ಮ ಕೆಂಪು ಹಳದಿ ಹಸಿರು ಚಿತ್ರನ ಸನ್ರೈಸ್ ಎಂಟರ್ಟೈನ್ಮೆಂಟ್ ಆ್ಯಂಡ್ ಫಿಲಿಮ್ಸ್ ಮತ್ತು ಬಾಲಾಜಿ ಫಿಲ್ಮ್ ವರ್ಕ್ಸ್ ಎರಡೂ ಸಂಸ್ಥೆ ಕೊಲಾಬ್ರೇಷನಲ್ಲಿ ನಿರ್ಮಾಣ ಮಾಡಿದ್ದಾರೆ. Producer sir Prasad Nayak sir, co producer ನಮ್ಮ ಪ್ರಸಾದ್ ಈರ್ಲಾ ಹಾಗೂ ಹರೀಶ್ ಧಾಸ್ಮಾನ ಅಂತ, DOP Manjunath Nayak sir, ಮತ್ತು ಎಡಿಟರ್ ಸತೀಶ್ ಇರ್ಲಾ, ನಮ್ಮ ಕೊರಿಯೋಗ್ರಫಿ ಬಂದು ಗೀತಾ ಸೈ ಮಾಸ್ಟರ್ ಮಾಡಿದ್ದಾರೆ. ಮೇಕಪ್ಪು ಧನಂಜಯ ಅಂತ. ಟೋಟಲ್ ಟೀಮು, ಡೈರೆಕ್ಷನ್ ಟೀಮ್ ಬಂದು ಸಂದೀಪ್ ಬೆದ್ರ, ಮಹೇಶ್ ರಾಜ್, ಕರುಣಾಕರ್ ಉಡುಪಿ ಅಂತ. ಕಲಾವಿದರು ನಮ್ಮ ಶ್ರೀಹನ್ ಸರ್ ನಾಯಕ ನಟ, ದಿವ್ಯಾ ಸುರೇಶ್ ನಾಯಕಿಯಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ತುಳುನಾಡು ಹಾಸ್ಯ ಕಲಾವಿದ ಅರವಿಂದ್ ಬೋಳಾರ್ ಸಾರು, ಆಮೇಲೆ ಇವರು ಶ್ರೀಜನ್ ಅಂತ, ಅವರು ಬರಬೇಕಿತ್ತು ಬರೋಕ್ಕಾಗಿಲ್ಲ, ಮೀನಾಕ್ಷಿ ಅರ್ತಿ, ಚಿಂದೋಡಿ ವಿಜಯ್ ಕುಮಾರ್, ಇಷ್ಟು ಜನ ಎಲ್ಲ ಮಾಡಿದ್ದಾರೆ. 25 ನವೆಂಬರ್ 25 ನಮ್ಮದು ಟೀಸರ್ ರಿಲೀಸ್ ಮಾಡಿದ್ವಿ. ಇವತ್ತು ನಮ್ಮದು ಟ್ರೈಲರು ಆಮೇಲೆ ಆಡಿಯೋ ಬಂದು ಇವತ್ತು ಸಂಜೆ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ ನಮ್ಮದು. ಆಲ್ಮೋಸ್ಟ್ ಡಿಸೆಂಬರಲ್ಲಿ ಬರೋ ಪ್ಲ್ಯಾನ್ ಇದೆ ಸರ್. ಈ ಟೋಟಲ್ ನಾವು ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಇದು ನನ್ನ ಮೊದಲ ಚಿತ್ರ ಇದು. ನಾನು ಏನು ಮಾತಾಡಿದ್ರು ಅದರಲ್ಲಿ ಏನೋ ತಪ್ಪಿದ್ರೆ ಕ್ಷಮಿಸಿ. Thank you sir. ಹಾಂ, ಕೆಂಪು ಹಳದಿ ಹಸಿರು ಅಂದರೆ ನಮ್ಮ ಇದರಲ್ಲಿ ಪಾತ್ರಗಳಿದೆ ಸರ್. ಆ ಪಾತ್ರಗಳು ಮಾಡೋ ಒಂದು ಭಾವನೆಗಳನ್ನ, ಒಂದು ಕೆಂಪು ಅಂದಾಗ ಆ ಪಾತ್ರ ಈ ಥರ ಮಾಡುತ್ತೆ, ಹಳದಿ ಅಂದರೆ ಈ ಪಾತ್ರ ಈ ಥರ ಮೂವ್ ಮಾಡುತ್ತೆ ಅನ್ನೋ ಥರ ಮೂರು ಜನರದ್ದು ಒಂದು ಪಾತ್ರ ಇದೆ ಸರ್. ಆ ಮೂರು ಜನ ಪಾತ್ರ ಸನ್ನಿವೇಶನ ಎದುರಿಸ್ಬೇಕಾದ್ರೆ ಅದಕ್ಕೆ ಏನು ಆನ್ಸರ್ ಸಿಗುತ್ತೆ, ಆ ಆನ್ಸರ್ನ ಇವ್ರು ಮೂರು ಜನ ಹೇಗೆ ಇದು ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿಯಾಗೆ ಹೋಗುತ್ತೆ ಸರ್ ಟೋಟಲ್ ಮೂವಿನು.
Okay sir, thank you sir. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. Thank you sir.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಮೀಡಿಯಾದವ್ರಿಗೂ ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಸ್ಟೇಜಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರ. ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡುವಂಥ ಒಂದು ಮೂವಿ ಮಾಡಿದ್ದೇವೆ. ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಮಣಿ ಸರ್ ಮಾತಾಡಿದ್ದಾರೆ. ಜಸ್ಟ್ ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ನಮ್ಮನ್ನು ಬೆಳೆಸಿ, ಚಿಕ್ಕ ಚಿಕ್ಕ ಪ್ರೊಡ್ಯೂಸರನ್ನು ಬೆಳೆಸಿ ಅನ್ನುವಂಥದ್ದು ನಮ್ದೊಂದು ಆಸೆ, ಎಲ್ಲರಿಂದ ಒಂದು ರಿಕ್ವೆಸ್ಟ್. ಹಾಗೆ ಇಲ್ಲ, ಇದು ಮೂರನೇ ಸಿನಿಮಾ ನಮ್ಮದು. ಎರಡು ಮರಾಠಿಯಲ್ಲಿ ಮಾಡಿದ್ದೇವೆ ಬಾಂಬೆಯಲ್ಲಿ. ಇದು ಮೂರನೇ ಸಿನಿಮಾ, ಕನ್ನಡ ಮೊದಲನೇ ಸಿನಿಮಾ. ನಾವು ಕನ್ನಡದವರು, ಸೊ ಮುಂದೆ ಮಾಡೋದು ಕನ್ನಡದಲ್ಲೇ. ಆದ್ರೆ ಬಾಂಬೆ ಇರೋದ್ರಿಂದ ಅದು ಏನೋ ಇಂಡಸ್ಟ್ರಿಗೆ ಹೋಗ್ಬೇಕಾದ್ರೆ ಏನೋ ಬೇಸಿಕ್ ನಾಲೆಜ್ ಇರ್ಬೇಕಲ್ವಾ, ಆದ್ರಿಂದ ಅದನ್ನು ಸ್ಟಾರ್ಟ್ ಮಾಡಿ ಮತ್ತೆ ಮಾಡೋದೆಲ್ಲ ಇನ್ನು ಕನ್ನಡದಲ್ಲೇ ಮಾಡ್ಬೇಕಂತ ಇದೆ. ನಮ್ದು ರೆಸ್ಟೋರೆಂಟ್ ಇಂಡಸ್ಟ್ರಿ, ಮ್ಯೂಸಿಕ್ ಇದೆ, ಸನ್ಬ್ರೈಟ್ ಮ್ಯೂಸಿಕ್ ಅಂತ, ಅದು ನಮ್ದೇನೆ. ರೆಸ್ಟೋರೆಂಟ್, ಹೋಟೆಲ್ ಇಂಡಸ್ಟ್ರಿ ಅವರು ನಾವು ಬಾಂಬೆಯಲ್ಲಿ. ಹೌದು. Thank you sir.
ನಮಸ್ಕಾರ ಸರ್, ಪ್ರಸಾದ್ ಅಂತ ಹೇಳಿ ಇಲ್ಲಿ ಇದ್ದಿದ್ದ ಮಾಧ್ಯಮ ಮತ್ತು ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಸ್ಟೇಜ್ ಮೇಲಿರೋ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನಮ್ಮದು ಮೊದಲನೇ ಚಿತ್ರ, ಹೊಸ ತಂಡ. ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮಂಜುನಾಥ್ ಬಿ ನಾಯಕ್, ನಮ್ಮ ಸಿನಿಮಾಟೋಗ್ರಾಫರ್. ಅವರೇ ಪಿಲ್ಲರ್ ಇದಕ್ಕೆ ನಮಗೆಲ್ಲ. ಅವರು ಬರಲಿಲ್ಲ ಇಲ್ಲಿ, ಸೊ ಅವರಿಂದಾನೇ ಈ ಪ್ರಾಜೆಕ್ಟ್ ಸಾಧ್ಯ ಆಯಿತು. ಸೊ ನ್ಯೂ ಕಮರ್ಸ್ ಆಗಿರೋದ್ರಿಂದ ನೀವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇಟ್ಟು ದಯವಿಟ್ಟು ಪ್ರೋತ್ಸಾಹಿಸಿ ಮುಂದಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮ ಕಡೆಯಿಂದ ಕರೆಯಲು ಪ್ರಾರ್ಥನೆ. Thank you.